ಸಮಸ್ತ ನಾಡಿನ ಜನತೆಗೆ ಹಾಗೂ ಕೆಆರ್ಪೇಟೆ ತಾಲೂಕಿನ ಜನತೆಗೆ ಮತ್ತು ಅಘಲಯ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಾಲ್ಕನೇ ಬಾರಿ ಸತತವಾಗಿ ಆಯ್ಕೆ ಮಾಡಿದ ನನ್ನೆಲ್ಲ ಆತ್ಮೀಯ ಬಂಧುಗಳಿಗೆ yugadi ಹಬ್ಬದ ಶುಭಾಶಯಗಳು. ಶುಭ ಕೋರುವವರು agalaya shridar, ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕರು ಹಾಗೂ TAPCMS ಮಾಜಿ ಅಧ್ಯಕ್ಷರು ಮತ್ತು ಶಿವಶಂಕರ ಇಟ್ಟಿಗೆ ಕಾರ್ಖಾನೆಯ ಮಾಲೀಕರು.
ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳು ಹೇಳ್ತಾ, ಏನು ಹಳೆ ಬೇರು ಹೊಸ ಚಿಗುರು, ನಾವು ಇವಾಗಲೇ ಕಾಣ್ತಾ ಇದ್ದೀವಿ. ಮರಗಳ ಗಿಡಗಳು ಎಲ್ಲವೂ ಚಿಗುರುತ್ತಾ ಇದ್ದಾವೆ. ಹಾಗೆ ಎಲ್ಲ ಸಮಸ್ತ ಕನ್ನಡ ನಾಡಿನ ಜನತೆಗೆ ಶುಭವಾಗಲಿ. ಎಲ್ಲರೂ ಆರೋಗ್ಯ ಐಶ್ವರ್ಯ ಎಲ್ಲರಿಗೂ ಆ ಭಗವಂತ ಕೊಡಲಿ ಹೊಸ ವರ್ಷದಲ್ಲಿ ಅಂತ ಹೇಳ್ತಾ, ಈಗ ತಾನೇ ಅಘಲಯ ಕೃಷಿ ಪತ್ತಿನ ಸಹಕಾರ ಸಂಘದ ಒಂದು ಎಲೆಕ್ಷನ್ ಮುಗೀತು. ಅದರಲ್ಲಿ ನನ್ನನ್ನು ನಾಲ್ಕನೇ ಬಾರಿ ಆಯ್ಕೆ ಮಾಡಿದ್ದಾರೆ. ಆಯ್ಕೆ ಮಾಡಿದಂತೆ ಎಲ್ಲ ಮತದಾರ ಬಂಧುಗಳಿಗೆ ನನ್ನ ಅಭಿನಂದನೆಗಳನ್ನ ಹೇಳೋದ್ರ ಮೂಲಕ ಹೊಸ ವರ್ಷವನ್ನು ಆಚರಣೆ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.